ಬರ್ರಿ ಆನಂದ್, ಬರ್ರಿ ಬಸಣ್ಣ, ಆನಂದ್ ಬರ್ರಿ ಬರ್ರಿ. ವಿಜಯ ಕರ್ನಾಟಕದೆಲ್ಲ ಬಂದಾರ, ವಿಜಯ ಕರ್ನಾಟಕ, ವಿಜಯವಾಣಿ.
ಸ್ವಲ್ಪ ಫೋನ್ ಸೈಲೆಂಟ್ ಮಾಡಿ. ಸ್ಟಾರ್ಟ್ ಮಾಡ್ರಿ. ರೆಡಿ? ಒಂದು ನಿಮಿಷ. ರೆಡಿ ರೆಡಿ ಮೊಬೈಲ್ ದಯವಿಟ್ಟು ಮೊಬೈಲ್ ಸೈಲೆಂಟ್ ಮಾಡಿ.
ಹಾಂ, ಹೇಳಪ್ಪ. ಹಾಂ ಹಾಂ ಹೋಗಿ ಕಳ್ಸಿ ಮನೆಗೆ ಹೋಗಿ. ಹ್ಞೂ.
ಸ್ಟಾರ್ಟ್.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಶರಣಾರ್ಥಿಯನ್ನು ಹೇಳ್ತಾ, ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ನಮ್ಮ ಗಾಣಿಗ ಸಮಾಜದ ರಾಜ್ಯ ಮುಖಂಡರಿಗೆ ಆಗಿರ್ತಕ್ಕಂತಹ ಎಚ್ ಆರ್ ಉಟ್ಗಿ ಅವರನ್ನು ಮತ್ತು ನಮ್ಮ ಸಮಾಜದ ಹಿರಿಯ ಜೀವಿ ಆಗಿರ್ತಕ್ಕಂಥ ಹಳ್ಳಿ ಸಾವ್ಕಾರ ಅವರನ್ನು ಮತ್ತು
ಶರಣು ಕಾಕಂಡಿಕೆ.
ಪ್ರಕಾಶ್ ಅವರನ್ನು, ಶರಣು ಕಾಕಂಡ್ಕಿ ಅವರನ್ನು, ಆನಂದ್ ಬಿಷ್ಟಗೊಂಡ ಅವರನ್ನು, ಸಂತೋಷ್ ಕಕ್ಕಳ ಮೇಲೆ ತಮ್ಮೆಲ್ಲರಿಗೆ ಇವರ ಒತ್ತಾಸೆ ಹಾಗೂ ನಮ್ಮೆಲ್ಲರ ಒತ್ತಾಸೆ ಏನಪ್ಪ ಅಂತಂದರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಗಾಣಿಗ ಸಮಾಜ ಈಗ ಎಮ್ ಎ ಜ ಶಾಸಕರಿಂದ ನಾಮನಿರ್ದೇಶನ ಹೊಂದಿ ಎಮ್ ಎಲ್ ಸಿ ಚುನಾವಣೆ ಘೋಷಣೆಯಾಗಿರುವುದರಿಂದ ಇವತ್ತು ಕರ್ನಾಟಕದೊಳಗೆ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣೆ ಕೂಡ ಮುಗಿದು ಹೋತು.
ಫ್ಯಾನ್.
ಇನ್ನೇನು ಜೂನ್ ನಾಲ್ಕಕ್ಕೆ ಮತ ಎಣಿಕೆ ಕೂಡ ಆಗ್ತದೆ. ಆದರೆ ಅದಕ್ಕೆ ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯಿಂದ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು ಮತ್ತು ಈಗ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದೊಳಗೆ ಭಾಳ ಮೋದಿಯವರು ಬಂದ ತಕ್ಷಣ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಕೊಡುಗೆಯನ್ನು ನೋಡಿ ಇವತ್ತು ರಾಷ್ಟ್ರ ಮಟ್ಟದೊಳಗೆ ವಿಶ್ವ ಮಟ್ಟದೊಳಗೆ ಹೆಸರನ್ನು ಭಾರತೀಯ ಜನತಾ ಪಾರ್ಟಿ ಹೊಂದಿರತಕ್ಕಂಥದ್ದು. ಆದರೆ ನಮ್ಮ ವಿನಂತಿ ಏನಪ್ಪ ಅಂತಂದ್ರೆ, ಭಾರತೀಯ ಜನತಾ ಪಾರ್ಟಿ ಕೇವಲ ಬೆರಳೆಣಿಕೆಯಷ್ಟು ಇರ್ತಕ್ಕಂತಹ ಸಂದರ್ಭದೊಳಗೆ ಈ ಪಕ್ಷವನ್ನು ರಾಷ್ಟ್ರಮಟ್ಟ ರಾಜ್ಯ ಮಟ್ಟದೊಳಗೆ ಅಧಿಕಾರಕ್ಕೆ ತರಲಿಕ್ಕೆ ಸನ್ಮಾನ್ಯ ಬೆಳ್ಳುಬ್ಬಿ ಅವರ ಶ್ರಮ ಭಾಳ ಐತಿ ಅಂತಕ್ಕಂಥದ್ದು ಪಕ್ಷ ಮುಖಂಡರಿಗೆ ಮತ್ತು ರಾಜ್ಯ ಮುಖಂಡರಿಗೆ ನಾ ಕಿವಿಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗೆ ಎರಡು ಮೂರು M L A Bharatiya Janata party ಇದ್ದಾಗ ವಿಜಯಪುರ ಜಿಲ್ಲೆ ಒಳಗೆ ಬಸನಗೌಡರು ಒಬ್ಬರೇ ಎಮ್ ಎಲ್ ಎ ಇದ್ದಾಗ ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ತಮ್ಮದೇ ಆಗಿರ್ತಕ್ಕಂಥ ರೈತ ನಾಯಕರಾಗಿ ಜನತಾ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ಮತ್ತು ಇವತ್ತು ಬಾಗಲಕೋಟದೊಳಗೆ ತೋಟಗಾರಿಕಾ ಯೂನಿವರ್ಸಿಟಿ ಆಗ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಅವರು ತೋಟಗಾರಿಕಾ ಮಂತ್ರಿ ಒಳಗೆ ಮಾಡಿರ್ತಕ್ಕಂಥ ಸೇವೆ. ಇವತ್ತು ಕರ್ನಾಟಕ ಕ ವಿದ್ಯುತ್ ಒಳಗೆ ಸ್ವಾವಲಂಬಿ ಆಗ್ಬೇಕಪ್ಪ ಅಂತಂದ್ರೆ Kudgi N T P C ಅಂತಕ್ಕಂಥ ಉಷ್ಣ ವಿದ್ಯುತ್ ಸ್ಥಾವರವನ್ನು ಕೇಂದ್ರ ನಾಯಕರುಗಳಿಗೆ ಮನವರಿಕೆಯನ್ನು ಮಾಡಿ, ರಾಜ್ಯ ನಾಯಕರುಗಳಿಗೆ ಮನವರಿಕೆಯನ್ನು ಮಾಡಿ, ಆಗಿನ ಇಂಧನ ಮಂತ್ರಿಯಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರನ್ನು ಮನವರಿಕೆಯನ್ನು ಮಾಡಿ ವಿಜಯಪುರ ಜಿಲ್ಲೆಗೆ ಅದನ್ನು ತಂದು ಇವತ್ತು ರಾಜ್ಯ ವಿದ್ಯುತ್ ಒಳಗೆ ಸ್ವಾವಲಂಬಿ ಆಗಲಿಕ್ಕೆ ಅವ್ರ ಕೊಡುಗೆ ಭಾಳ ಅಪಾರ ಐತೆ ಅಂತಕ್ಕಂಥದ್ದು ರಾಜ್ಯ ನಾಯಕರಿಗೆ ಮನವರಿಕೆಯನ್ನು ಮಾಡ್ತಾ ಇವತ್ತು ಸುಮಾರು ಎಂಬತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಈ ಗಾಣಿಗ ಸಮಾಜ ಹೊಂದಿದ್ರೂ ಕೂಡ ಒಬ್ಬರು ಶಾಸಕರು ಭಾರತೀಯ ಜನತಾ ಪಾರ್ಟಿ ಒಳಗಿಲ್ಲ ಮತ್ತು ಒಬ್ಬರು ಕೂಡ ಎಮ್ ಎಲ್ ಸಿ ಇಲ್ಲ. ಅದಕ್ಕೆ ನಾವು ಮುಂದೆ ನಿಮಗೂ ಕೂಡ ಅಧಿಕಾರ ತಗೋಬೇಕಂತಕ್ಕಂಥ ಆಸೆ ಭಾರತೀಯ ಜನತಾ ಪಾರ್ಟಿಯವ್ರಿಗೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದೊಳಗೆ ಅಧಿಕಾರದೊಳಗೆ ಅದ. ಆದರೆ ಮುಂದೆ ನೀವು ಅಧಿಕಾರಕ್ಕೆ ಬರಬೇಕಪ್ಪ ಅಂತಂದರೆ ಗಾಣಿಗ ಸಮಾಜದ ಒಳಗೆ ಭಾರತೀಯ ಜನತಾ ಪಾರ್ಟಿ ಇಂದ ಸಮಾಜದವರು ಒಬ್ಬ ಮುಖ್ಯವಾಗಿರ್ತಕ್ಕಂಥ ವಾಹಿನಿಗೆ ತರ್ತಕ್ಕಂಥ ಲೀಡರ್ ಭಾರತೀಯ ಜನತಾ ಪಾರ್ಟಿಯವರಿಗೆ ಅವಶ್ಯ ಐತಿ. ಅಂಥವ್ರು ಬೆಳ್ಳುಬ್ಬಿಯವರು ಕೂಡ ಇವತ್ತು ಏನು ಇಪ್ಪತ್ನಾಲ್ಕು ಕ್ಷೇತ್ರದೊಳಗೆ ಪ್ರತಿ ಕ್ಷೇತ್ರದೊಳಗೂ ಕೂಡ ಲೋಕಸಭಾ ಚುನಾವಣೆ ಒಳಗೆ ಈ ಸಮಾಜ ಮತ್ತು ಇನ್ನುಳಿದ ಸಮಾಜವನ್ನು ಏನು ಓಟುಗಳನ್ನು ಭಾರತೀಯ ಜನತಾ ಪಾರ್ಟಿ ತರಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ಅದಕ್ಕೆ ಏನು ಈ ಎಮ್ ಎಲ್ ಸಿ ಚುನಾವಣೆ ನಡೆದಾವ, ಅದು ಖಂಡಿತವಾಗ್ಲೂ ಕೂಡ ವಿಜಯೇಂದ್ರ ಅವರಿಗೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಜೆ ಪಿ ನಡ್ಡಾ ಅವರಿಗೆ, ಮೋದಿ ಸಾಹೇಬರಿಗೆ ಮತ್ತು ಅಮಿತ್ ಶಾ ಅವರಿಗೆ ವಿನಂತಿ ಏನಪ್ಪ ಅಂತಂದರೆ, ನೀವು ಕೂಡ ಇನ್ನೂ ಅಧಿಕಾರ ಏನು ಪಡಿಬೇಕಂತಕ್ಕಂಥ ಮಹದಾಸೆ ನಿಮ್ದೇನು ಅದ, ಅದಕ್ಕೆ ಇದಕ್ಕೆ ಹೆಗಲು ಕೊಡಲಿಕ್ಕೆ ಬ ಯಾಕಪ್ಪ ಅಂತಂದ್ರೆ ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆ ಒಳಗೆ ಲಕ್ಷ್ಮಣ್ ಸವದಿ ಅವರಿಗೆ ನಾವು ಟಿಕೆಟ್ ತಪ್ಪಿ ಒಂದು ಕಡೆ ಆ ಪ ಸಮಾಜದ ಓಟ್ ಬಂದಿಲ್ಲ ಅಂತಕ್ಕಂಥ ಕೊರಗು ಕೂಡ ಜ ಭಾರತೀಯ ಜನತಾ ಪಾರ್ಟಿ ನಾಯಕರಲ್ಲಿ ಐತಿ. ಆದರೆ ಹೊಳ್ಳಿ ಶೇಕಡ ನೂರಕ್ಕೆ ನೂರು ಪರ್ಸೆಂಟು ಗಾಣಿಗ ಸಮಾಜ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ಕೂಡ ಗಾಣಿಗ ಸಮಾಜದವರು ಅಂತಕ್ಕಂಥದ್ದು ಪ್ರತಿಯೊಬ್ಬರಲ್ಲಿ ಮನವರಿಕೆ ಅದ. ಹೊಳ್ಳಿ ನೀವು ಆಗ್ಬೇಕಪ್ಪ ಅಂತಂದರೆ ಸನ್ಮಾನ್ಯ ಬೆಳ್ಳುಬ್ಬಿ ಅವರಿಗೆ ಎಮ್ ಎಲ್ ಸಿಯನ್ನು ಕೊಟ್ಟು ಈ ಸಮಾಜ ಮತ್ತು ರಾಜ್ಯದೊಳಗೆ ಬಿ ಜೆ ಪಿ ಅಧಿಕಾರಕ್ಕೆ ಬರಲಿಕ್ಕೆ ಅವರನ್ನು ಸದ್ಬಳಕೆ ಮಾಡಿಕೊಂಡು ಆ ಭಾರತೀಯ ಜನತಾ ಪಾರ್ಟಿ ಬೆಳೆಸಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡಿರಿ ಅಂಥೇಳಿ ರಾಜ್ಯ ನಾಯಕರುಗಳಿಗೆ, ರಾಷ್ಟ್ರೀಯ ನಾಯಕರುಗಳಿಗೆ ವಿನಂತಿಪೂರ್ವಕವಾಗಿ ಈ ಸಂದರ್ಭದೊಳಗೆ ಹೇಳಿಕ್ಕೆ ಇಚ್ಛೆ ಪಡ್ತೇನೆ.
ಕಾಂಗ್ರೆಸ್ನಿಂದ ಯಾಕೆ ಬೇಡ ಸ್ವಾಮಿ?
ಕಾಂಗ್ರೆಸ್ನಿಂದನೂ ಈ ಬ್ಯಾಡ ಅಂತ ನಾವೇನು ಅಂದಿಲ್ಲ, ಅವರು ಕೂಡ ಕೊಡ್ಬೋದು ನಮ್ಮ ಸಮಾಜದವ್ರಿಗೆ.
ಕಾಂಗ್ರೆಸ್ಗೂ ನೀವು ಕೇಳಬಹುದಲ್ಲ, ಬಿಜೆಪಿನೇ ಯಾಕೆ ಪರ್ಟಿಕ್ಯುಲರ್ ಆಗಿ ಕೇಳ್ತಾ ಇದ್ದೀರಿ
ಹಾಂ, ಕಾಂಗ್ರೆಸ್ಸಿಂದನೂ ಕೇಳ್ತೇವೆ ರೀ.
ಕಾಂಗ್ರೆಸ್ನಿಂದ ಕೇಳ?
ಹ್ಞೂ, ಅವರು ನಮ್ಮ ಸಮಾಜದವ್ರಿಗೆ ಕಾಂಗ್ರೆಸ್ ಅವ್ರ ಲೀಡ್ರ್ ಇದ್ದವ್ರಿಗೆ ಅವ್ರಿಗೆ ಕೊಡ್ಬೋದು.
ಅವ್ರು ಕೇಳೋರು ಅವ್ರು ಕಾಂಗ್ರೆಸ್ದವ್ರು ಕಾಂಗ್ರೆಸ್ದವ್ರು ಕೇಳ್ತಾರೆ. ನಾವು ಬಿ ಜೆ ಪಿಯವರು ಇದ್ದು ಬಿ ಜೆ ಪಿ ಮನುಷ್ಯಗೆ ನಾವು ಎಮ್ ಎಲ್ ಸಿ ಕೇಳಕತ್ತಿದ್ದೀವಿ.
ಅಂದ್ರೆ ನೀವು ಬಿಜೆಪಿ ಅವ್ರ ಜೊತೆ ಬಂದಿದ್ದೀರಿ ಸ್ವಾಮಿ?
ಏ ಇಲ್ಲ, ಹಂಗೇನಿಲ್ಲ ರೀ, ಬಿ ಜೆ ಪಿ ಅವ್ರು ಅಲ್ಲ,
ಅವ್ರು ಹೇಳ್ತಾ ಇದ್ದಾರೆ.
ನಾವು
ಪಕ್ಷಾತೀತವಾಗಿ ಬಂದಿದ್ದಾರೆ ಸ್ವಾಮೀಜಿಯವರು, ನಾವು
ನಾವು
ಪಕ್ಷಾತೀತವಾಗಿ ಬಂದೆವು, ಸಮಾಜ ಇದಾಗ
ಬಿಜೆಪಿದವರು.
ಹ್ಞೂ
ಹಾಂ ಹಾಂ ಅಲ್ಲ, ಬಿಜೆಪಿಯಿಂದ ಮಾಡ್ತಾ ಇದ್ದೀರೋ ಅಥವಾ ಸ್ವಾಮೀಜಿಗಳ ಕಡೆಯಿಂದ ಆಗ್ತಾ ಇದೆಯೋ?
ಹಾಂ
ಭಾರತೀಯ ಜನತಾ
ಇದು
ಸಮಾಜದ ಬಿ ಜೆ ಪಿ ಒಳಗಿರುವ ಬಿ ಜೆ ಪಿ ಕಾರ್ಯಕರ್ತರು ಸಮಾಜದೊಳಗಿರುವಂಥವ್ರು ಎಲ್ಲರೂ ಕೂಡ ಮಾಡಕತ್ತೀವಿ.
ಈಗ ರೀ ಸರ, ಈಗೇನಿರ್ತೈತಿ, ಇವರೆಲ್ಲ ಭಾರತೀಯ ಜನತಾ ಪಾರ್ಟಿ ಒಳಗೆ
ಬಿಜೆಪಿ ಕಾರ್ಯಕರ್ತರು.
ಭಾರತೀಯ ಜನತಾ ಪಾರ್ಟಿ.
ಅದಾರ, ಇವರೆಲ್ಲ ಭಾರತೀಯ ಜನತಾ ಪಾರ್ಟಿ ಒಳಗೆ ಅದಾರ. ನಾವು ಸಮಾಜದಿಂದ ಹೇಳಕತ್ತೀವಿ, ಭಾರತೀಯ ಜನತಾ ಪಾರ್ಟಿಯವ್ರು ಅಷ್ಟೇ ಬಂದಾರ.
ಹಾಂ,
ಈಗ ಮುಂದೆ ಕಾಂಗ್ರೆಸ್ದವ್ರು ಬಂದಾಗ ಇವ್ರು ಬರಂಗಿಲ್ಲ, ಆ ಕಾರ್ಯಕರ್ತರು ಬಂದಿರ್ತಾರೆ. ಈಗ ನಮ್ಮ ಸಮುದಾಯದವರು ಕಾಂಗ್ರೆಸ್ ಜೊತೆನೂ ಅದಾರ, ಬಿ ಜೆ ಪಿ ಜೊತೆನೂ ಅದಾರ. ಅವ್ರ ಲೀಡ್ರ್ ಬಂದಾಗ ಅವ್ರು ಹೋಗ್ತಾರೆ, ಇವ್ರ ಲೀಡ್ರ್ ಬಂದಾಗ ಇವ್ರು ಹೋಗ್ತಿರ್ತಾರೆ ಅಷ್ಟೇ.
ಅದ ನೀವು ನಿಮ್ಮ ಆಗ್ರಹ ಏನು, ಎರಡು ಪಕ್ಷದಲ್ಲಿ ಕೊಡ್ಬೇಕಂತದನು, ಬರೀ ಬಿಜೆಪಿ ಅಷ್ಟೇ ಕೊಡ್ಬೇಕಂತದನು?
ನಾವು ಬಿ ಜೆ ಪಿಯವರು ಬಿ ಜೆ ಪಿಗೆ ಇವ್ರಿಗೆ ಕೊಡ್ರಿ ಅಂತ ನಮ್ಮದು ಒತ್ತಾಯ ಐತಿ.
ನಿಮ್ದಲ್ಲ ಸರ್, ಸ್ವಾಮೀಜಿಯವರು.
ಸ್ವಾಮೀಜಿಯವರು
ಇಲ್ಲ, ಅವರು ಅವರು ಅವ್ರಿಗೇನು ನಾವು ಕೊಡಬೇಡ ಅಂತ ಹೇಳಂಗಿಲ್ಲ, ಅವ್ರಿಗೂ ಕೊಡಲಿ. ಆದರೆ ಬಿ ಜೆ ಪಿ ಒಳಗೆ ಇವ್ರು ಮೊನ್ನೆ ವಿಧಾನಸಭೆ ಒಳಗೆ ಆರಿಸಿ ಬಂದಿದ್ರೆ ನಾವೇನು ಕೊಡಂತ ಕೇಳ್ತಿದ್ದಿಲ್ಲ. ಮೊನ್ನೆ ಚುನಾವಣೆ ಒಳಗೆ ಅವ್ರಿಗೆ ಸ್ವಲ್ಪ ಸೋಲಾತು ಮತ್ತು ಇವರು ರಾಷ್ಟ್ರೀಯ ನಾಯಕರು ಮತ್ತು ಮೊನ್ನೆ ಲೋಕಸಭಾ ಚುನಾವಣೆ ಒಳಗೆ ಗೆಲುವಿಗಾಗಿ ಕಾಂಗ್ರೆಸ್ ಅಂತ ಅಂತಂದ್ರೆ ನಿಮಗೆ ನಾ ಹೇಳ್ಬೇಕು, ಲಕ್ಷ್ಮಣ ಸವದಿ ಅವರು ಬಿ ಜೆ ಪಿ ಅವರು ಟಿಕೆಟ್ ಕೊಡಲಿಲ್ಲ ಅಂತೇಳಿ ಕಾಂಗ್ರೆಸ್ಗೆ ಹೋದರು. ಮತ್ತು ಅವ್ರು ಹೋಗಿದ್ದಕ್ಕೆ ಮತ್ತು ಅಧಿಕಾರಕ್ಕೆ ಬರೋದಕ್ಕೆ ಎರಡೂ ಸ್ವಲ್ಪ ಕೂಡಿ ಸ್ವಲ್ಪ ಬಿ ಜೆ ಪಿಯಿಂದ ಗಾಣಿಗ ಸಮಾಜ ದೂರ ಆತು ಅಂತಕ್ಕಂಥದ್ದು ಇಂಟೆಲಿಜೆನ್ಸಿ ರಿಪೋರ್ಟ್ ಒಳಗೆ ಬರ್ತಾಯಿತ್ತು. ಅದಕ್ಕೆ ಅದನ್ನು ಹೊಳ್ಳಿ ನೀವು ತರಬೇಕಪ್ಪ ಅಂತಂದರೆ ನಮ್ಮ ಸಮುದಾಯದೊಳಗೆ ಅಧಿಕಾರ ಕೊಟ್ಟರೆ ನಮ್ಮ ಸಮಾಜದ ಯುವಕರಿಗೆ, ಸಮಾಜದವ್ರಿಗೆ ಒಂದು ಅಭಿಮಾನ ಬರ್ತೈತಿ, ಈ ಸಮ ಇದ್ರೊಳಗೆ ಕೊಡಾಕತ್ತಾರ ಅಂತಕ್ಕಂಥ.
ಅಂದ್ರೆ ಬಿಜೆಪಿಗೆ ಲಾಸ್ ಆಗಿದೆ ಅಂತೀರಿ ನೀವು?
ಲಾಸ್ ಆಗೈತಂತ ಇಂಟೆಲಿಜೆನ್ಸಿ ರಿಪೋರ್ಟ್ ಒಳಗೆ ಎಲ್ಲ ನೀವು ಬರ್ದಿದ್ರಲ್ಲ ಮೊನ್ನೆ ಪೇಪರ್ ಒಳಗೆ ಓದಿ ನಾ ಹೇಳಕತ್ತೀನಿ.
ಹ್ಮ್ ಹ್ಮ್
ಈಗ ಟಿಕೆಟ್ ಕೊಡದೇ ಇದ್ರೆ ಮುಂದಿನ ನಡೆ?
ನೋಡೋಣಲ್ರಿ, ಈಗ ಹೇಳ ಆಗ್ರಹ ಮಾಡಾಕತ್ತೇವು, ಕೊಡಲಿಲ್ಲ ಅಂದ್ರೆ ಮುಂದೆ ಅದ್ರ ಬಗ್ಗೆ
ಅಂದ್ರೆ ಈ ಕಳೆದ ಬಾ ಬಾರಿ ಏನು ಗಾಣಿಗ ಸಮುದಾಯಕ್ಕೆ ಕೆಲವೊಂದು ಲೋಕಸಭಾ ವಿಧಾನಸಭಾ ಎಲೆಕ್ಷನ್ನಲ್ಲಿ ಟಿಕೆಟ್ಗಳು ಕೊಡಲಿಲ್ಲ, ಅದು ಅದು
ಕೊಟ್ಟಾರ. ರಮೇಶ್ ಭೂಸ್ನೂರು ಕೊಟ್ರ, ಬೆಳ್ಳುಬ್ಬಿ ಕೊಟ್ರ.
ಇಂಡಿ ಭಾಗದಲ್ಲೂ ಕೊಟ್ಟಿಲ್ಲ. ಹಾಗಾಗಿ ಈ ಲೋಕಸಭೆಗೆ ಹೊಡೆದು ಕೊಡ್ತದೆ ಅಂತಕ್ಕಂಥದ್ದು ಕೆಲವೊಂದು ಮೂಲಗಳ ಪ್ರಕಾರ ಹೇಳಿದರು.
ಹಾಂ,
ಅದು ಕಾರ್ಯಪ್ರವೃತ್ತ ಆಗಿದೆಯಾ? ಹಾಗಾಗಿ ಎಲ್ಲೋ ಒಂದ್ ಕಡೆ ಗಾಣಿಗ ಸಮುದಾಯವನ್ನ ನಿಷ್ಕಾಳಜಿತನ ಮಾಡಿದೆ ಬಿಜೆಪಿ ಅಂತೀರಿ.
ಏನು ನಿಷ್ಕಾಳಜಿತನ ಏನು ಮಾಡಿಲ್ಲ, ಆದರೆ ಹಂಗೆ ಬಿಂಬಿಸ್ಯಾರ ಅದನ್ನು ಅಷ್ಟೇ, ಬಿಂಬಿಸಿದಾರೆ ಅಷ್ಟೇ.
ಹ್ಮ್ ಬಿಂಬಿಸ್ಯಾರ.
ಅದರಿಂದ ಏನು ಪರಿಣಾಮ ಏನಾಗಿಲ್ಲ. ಆದರೆ ಇದೇ ಇದೇ ಈ ಸರಿನೇ ಬಿ ಲೋಕಸಭಾ ಚುನಾವಣೆ ಒಳಗೆ ನಿಮಗೆಲ್ಲ ಗೊತ್ತಾಗ್ತದೆ ನಾಲ್ಕನೇ ತಾರೀಕಿಗೆ.
ಎಸ್ ಕೆ ಬೆಳ್ಳುಬ್ಬಿಯವರು ಹುಟ್ಟು ಹೋರಾಟಗಾರರು. ಮಂಡಲ್ ಪಂಚಾಯತಿ ಅಧ್ಯಕ್ಷ ಹುದ್ದೆಯಿಂದ ಮಿನಿಸ್ಟರ್ ಆಗುವವರೆಗೂ ಬೆಳೆದಂಥ ಹುಟ್ಟು ಹೋರಾಟಗಾರರು. ಅವರು ಜಿಲ್ಲೆಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ತಮ್ಮ ತಮ್ಮದೇ ಆದ ಹೋರಾಟವನ್ನು ಮಾಡ್ಕೊಂಡ್ಬಂದಿದ್ದಾರೆ. ನಮ್ಮ ಸಮಾಜದಲ್ಲಿ ಇವರಷ್ಟು ಅತಿ ದಿಟ್ಟತನದಿಂದ ಹೋರಾಟ ಮಾಡಿದಂಥ ವ್ಯಕ್ತಿಗಳು ಭಾಳ ಸಿಗುವುದು ವಿರಳ. ಅವರು ಕೊರ್ತಿ ಕೊಲ್ಹಾರ ಸೇತುವೆ ಒಂದು ಮೂರು ಕಿಲೋಮೀಟ್ರ್ ಸೇತುವೆಯನ್ನು ಇಂಡಿಯಾದಲ್ಲೇ ನಂಬರ್ ಟೂ ಉದ್ದವಾಗಿರುವಂಥ ಸೇತುವೆಯನ್ನು ಆಗಲಿಕ್ಕೆ ಅವರೇ ಕಾರಣ. ರಾಷ್ಟ್ರೀಯ ಹೆದ್ದಾರಿಯ ಕೇಂದ್ರ ಮಂತ್ರಿಗಳಾದ ಖಂಡೂರಿ ಅವ್ರನ್ನ ಕರ್ಸೋ ಕರ್ಕೊಂಬಂದು ಮಂಜೂರು ಮಾಡಿಸಿ ಅವ್ರಿಗೆ ಕರ್ಕೊಂಬಂದು ಭೂಮಿ ಪೂಜೆಯನ್ನು ಮಾಡಿಸಿದ್ರು ಕೋಲಾರದಲ್ಲಿ. ಅದೇ ರೀತಿಯ ರೋಡನ್ನು ನ್ಯಾಷನಲ್ ಹೈವೇ ಆಗಿ ಪರಿವರ್ತನೆ ಮಾಡಿದ್ರು. ಸಮಾಜಕ್ಕಾಗಿ ಅವರ ಕೊಡುಗೆಗಳು ಭಾಳ ಅದಾವೆ. ಅವರು ಬಿ ಜೆ ಭಾರತೀಯ ಜನತಾ ಪಕ್ಷಕ್ಕೆ ಮೂರು ಸಲ ಅಧ್ಯಕ್ಷರಾಗಿ, ಮೂರು ಅವಧಿಗೆ ಅಧ್ಯಕ್ಷರಾಗಿ, ಶಾಸಕರಾಗಿ, ಮಿನಿ ಮಂತ್ರಿಗಳಾಗಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗಲ್ಲದೆ ಸಮಾಜದಲ್ಲಿ ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಹೊಂದಿದಂಥ ವ್ಯಕ್ತಿಗಳದಾರ. ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ದಯವಿಟ್ಟು ಬಿಜಾಪುರ ಜಿಲ್ಲೆಯಲ್ಲಿ ಬ ಗಾಣಿಗ ಸಮಾಜ ಚುನಾವಣೆಯಲ್ಲಿ ನಿರ್ಣಾಯಕ ನಿರ್ಣಾಯಕ ಪಾತ್ರವನ್ನು ವಹಿಸ್ತದೆ. ಗಾಣಿಗ ಸಮಾಜ ಈ ಸಲ ನಡೆದ ಲೋಕಸಭಾ ಚುನಾವಣೆಯಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಗಾಣಿಗ ಸಮಾಜ ಭಾರತೀಯ ಜನತಾ ಪಕ್ಷದಿಂದ ಇತ್ತು. ಇದಕ್ಕೆ ನಾನೇ ಹೇಳ್ಬೇಕಂದ್ರೆ ನಿಜ ನಿಜ ಇದರಲ್ಲೇ ಹೇಳ್ಬೇಕಂದ್ರೆ ರಿಕಾರ್ಡ್ ಪ್ರಕಾರ ಹೇಳ್ಬೇಕಂದ್ರೆ ಎಲ್ಲೆಲ್ಲಿ ಗಾಣಿಗ ಸಮಾಜ ಓಟ ಇದು ಅದಾವ, ಜನಸಂಖ್ಯೆ ಹೆಚ್ಚದ, ಅಲ್ಲೇ ನೂರಕ್ಕೆ ಎಂಬತ್ತು ತೊಂಬತ್ತು ಇದು ರಿಕಾರ್ಡ್ ಆದದ್ದು ನಾನು ತೋರಿಸ್ಕೊಡ್ತೀನಿ. ಎಲ್ಲಿ ಗಾಣಿಗ ಸಮಾಜ ಅದ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ಅದ. ಅದಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರಲ್ಲಿ, ಸನ್ಮಾನ್ಯ ವಿಜೇಂದ್ರ ಅವರಲ್ಲಿ, ಸನ್ಮಾನ್ಯ ಆರ್ ಅಶೋಕ್ನವರಲ್ಲಿ ಹಾಗೂ ಕೇಂದ್ರದ ಹೈಕಮಾಂಡ್ ಆದಂಥ ಜೆ ಪಿ ನಡ್ಡಾ ಅವರಲ್ಲಿ, ಅಮಿತ್ ಶಾ ಅವರಲ್ಲಿ, ಮೋದಿಯವರಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದರೆ,
ಪ್ರಹ್ಲಾದ್ ಜೋಶಿ ಪ್ರಹ್ಲಾದ್ ಜೋಶಿ.
ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಕೂಡ, ಅವರಿಗೂ ಕೂಡ ನಾವು ಒತ್ತಾಯಪೂರ್ವಕವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಸ್ ಕೆ ಬೆಳ್ಳುಬ್ಬಿ ಅವರನ್ನು ಈಗ ಈಗ ನಡೆದಂಥ, ಈಗ ಡಿಕ್ಲೇರ್ ಆಗಿರುವಂಥ, ಘೋಷಣೆ ಆಗಿರುವಂಥ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಕೊಟ್ಟು ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಏನು ಆಯ್ಕೆ ಆಗ್ತಿದ್ದ ಆಗ್ಲಿಕ್ಕೆ ಈಗ ಏನು ಘೋಷಣೆ ಮಾಡಿದಾರೆ ಹನ್ನೊಂದು ಸೀಟುಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಮೂರು ಸೀ ಸೀಟ್ ಆಗ್ಬೋದು, ಜೆ ಡಿ ಎಸ್ಗೆ ಒಂದು ಸೀಟ್ ಆಗ್ಬೋದು, ಒಟ್ಟು ಟೋಟಲ್ ನಾಲ್ಕು ಸೀಟ್ ಇವ್ರಿಗೆ ಬರ್ತದೆ.
ಕೇಂದ್ರೀಕರಣ.
ಅದರಲ್ಲಿ ಮೂರು ಸೀಟ್ನಲ್ಲಿ ಎಸ್ ಕೆ ಬೆಳ್ಳುಬ್ಬಿ ಬೆಳ್ಳುಬ್ಬಿ ಅವರಿಗೆ ಪಕ್ಷ ಟಿಕೆಟ್ ಕೊಟ್ಟರು ಅವರನ್ನು ಎಮ್ ಎಲ್ ಸಿ ಮಾಡಿದ್ದೇ ಆದಲ್ಲಿ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಗಾಣಿಗ ಸಮಾಜ ಜಾಗೃತಗೊಳಿಸುವುದರಲ್ಲಿ ಸಂಶಯವಿಲ್ಲ. ಗಾಣಿಗ ಸಮಾಜ ಸದಾ ಬಿ ಜೆ ಪಿ ಹಿಂದಿದೆ. ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಬೆಂಬಲಿಸ್ತಾ ಬಿ ಜೆ ಪಿಯನ್ನು ಬೆಂಬಲಿಸ್ತಾ ಬಂದಿದ್ದೀವಿ. ಕಾರಣ ಮೋದಿಯವರು ಸದೃಢ ಸರ್ಕಾರ, ದೇಶ ಮೋದಿಯವರಲ್ಲಿರುವ ದೇಶ ಪ್ರೇಮ, ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಹಿಂದುತ್ವ ಅಜೆಂಡಾ, ಅವರು ಮಾಡಿರುವ ದೇಶದ ಅಭಿವೃದ್ಧಿ, ಯಡಿಯೂರಪ್ಪನವರು, ವಿಜೇಂದ್ರ ಅವರು ಪಕ್ಷ ಸಂಘಟನೆಗಾಗಿ, ಪಕ್ಷಕ್ಕಾಗಿ, ರಾಜ್ಯಕ್ಕಾಗಿ ದುಡಿದಿದ್ದಂಥ ಎಲ್ಲ ವಿಷಯವನ್ನು ಗಮನಕ್ಕೆ ತೆಗೆದುಕೊಂಡು ನಾವು ಭಾರತೀಯ ನಾವು ಗಾಣಿಗ ಸಮಾಜ ಭಾರತೀಯ ಇದು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ಮತ್ತೊಮ್ಮೆ ತಾವು ಎಲ್ಲರಲ್ಲಿ ವಿನಂತಿ, ತಾ ಹೈ ಕಮಾಂಡು ಮತ್ತು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರಲ್ಲಿ, ಎಲ್ಲ ಧುರೀಣರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಸ್ ಕೆ ಬೆಳ್ಳುಬ್ಬಿ ಅವರಿಗೆ ಎಮ್ ಎಲ್ ಸಿ ಮಾಡಿ ಅವ್ರನ್ನ ಜಯಿಸಿ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ದೇ ಆದರೆ ನಾವೆಲ್ಲರೂ ಸದಾ ಭಾರತೀಯ ಜನತಾ ಪಕ್ಷದ ಬೆಂಗಲ್ ಬೆಂಗಾವ ಬೆಂಗಾವಲಾಗಿ ನಿಲ್ಲುವುದರಲ್ಲಿ ಏನು ಸಂಶಯ ಇಲ್ಲ ಅಂತ ಹೇಳಿ ನಾನು ಹೇಳ್ಕೊ ಕೇಳಿ ಹೇಳ್ಬೋದು, ಅವರಿಗೆ ವಿನಂತಿಸ್ತೇನೆ.
ನಿಮ್ಮ ಸಮಾಜದವರೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಕಾಂಗ್ರೆಸ್ ಮಾಡಿದೆ, ಹಾಗಾಗಿ ಈ ಬಾರಿ ಗಾಣಿಗರ ಸಮುದಾಯ ಎಲ್ಲ ಕಾಂಗ್ರೆಸ್ ಕಡೆ ಹೋಗಿದೆ ಅಂತಕ್ಕಂಥದ್ದು ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೇ ಹೇಳ್ತಾರೆ.
ಇಡೀ ಜಿಲ್ಲೆಯಲ್ಲಿ ಗಾಣಿಗ ಸಮಾಜದವರಿಗೆ ಒಬ್ಬರಿಗೆ ಅವರು ಟಿಕೆಟ್ ಕೊಟ್ಟಿಲ್ಲ.
ಹಾಂ,
ಭಾರತೀಯ ಜನತಾ ಪಕ್ಷ ಇಬ್ಬರಿಗೆ ಟಿಕೆಟ್ ಕೊಡ್ತು, ರಮೇಶ್ ಬೂಸೂರ್ನವರನ್ನ, ಬೆಳ್ಳುಬ್ಬಿಯವರನ್ನು. ಅಷ್ಟೇ ಅಲ್ಲೇ ನರೇಂದ್ರ ಮೋದಿಯವರು ಗಾಣಿಗ ಸಮಾಜ ಇರುವುದರಿಂದ ಸಂಪೂರ್ಣ ಗಾಣಿಗ ಸಮಾಜ ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾರೆ. ಇದರಲ್ಲಿ ನಿಸ್ಸಂಶಯ. ನಾನು ಆಗಲೇ ಹೇಳೋದಲ್ಲ, ಏ ಆ ಊರಲ್ಲಿ ಗಾಣಿಗ ಸಮಾಜ ಇದೆ, ಅಲ್ಲಿ ನೀವು ಚೌಕಶಿ ಮಾಡಿಕೊಡ್ರಿ, ಪಕ್ಕದ ಬೇರೆ ಸಮಾಜದ ಊರಲ್ಲಿ ನೋಡ್ಕೊಡ್ರಿ, ಅಲ್ಲಿ ಏನು ಬ ರೆಕಾರ್ಡ್ ಆಗ್ಯದ, ಇಲ್ಲಿ ಎಷ್ಟು ವೋಟಿಂಗ್ ಆಗ್ಯದ ಅನ್ನೋದು, ಭಾರತೀಯ ಜನತಾ ಪಕ್ಷದ ಪರವಾಗಿ ಎಷ್ಟು ವೋಟಿಂಗ್ ಆಗ್ಯದ ಅಂತ ನೀವು ನಾಳೆ ತಿಳ್ಕೊಬೋದು.
ಅಂದಾಜು ಎಷ್ಟು ಪರ್ಸೆಂಟೇಜ್ ಆಗಿದೆ ಸರ್ ನೀವು ನಿಮ್ಮ ಈ ನಮ್ಮ ಜಿಲ್ಲೆಯಲ್ಲಿ?
ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ ಗಾಣಿಗ ಸಮಾಜ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಬಿ ಜೆ ಪಿಗೆ ಆಗಿದೆ ಗಾಣಿಗ ಸಮಾಜ. ಉಳಿದೆಲ್ಲ ತ ಎವರೇಜ್ ತೆಗೆದ್ರೆ ಎಪ್ಪತ್ತು ಎಂಬತ್ತು ಆಗ್ಬೋದು ಎಲ್ಲ ಟೋಟಲ್ ಎವರೇಜ್ ತೆಗೆದ್ರೆ. ಆದರೆ ಗಾಣಿಗ ಸಮಾಜ ಮಾತ್ರ ಎಂಬತ್ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಜನ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ.
ಬಿಜೆಪಿ ಆಯ್ತು ಆಯ್ತು ರೀ.
ಹಾಂ, ತೋಟಗಾರಿಕೆ ವಿಶ್ವವಿದ್ಯಾಲಯ, ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ ತಂದರು. ಹುಬ್ಬಳ್ಳಿ ಬಿಜಾಪುರ ಹೈವೇ ಮಾಡಿದರು.
ನ್ಯಾಷನಲ್
ಎಂಟು ತಾಲೂಕುಗಳನ್ನು ಮಾಡಿದ್ರು ಜಿಲ್ಲೆಯಲ್ಲಿ. ಮೊಟ್ಟ ಮೊದಲು ಬಿಜಾಪುರ ಜಿಲ್ಲೆಗೆ ಎಂಟು ತಾಲೂಕುಗಳನ್ನು ಮಾಡಿಸಿದಂಥ ವ್ಯಕ್ತಿ. ತಮ್ಮದೇ ಕೋಲಾರ ಜಿಲ್ಲೆಯನ್ನು ಹಿಂದೆ ಉಳಿಸಿ ನಿಡುಗುಂದಿ ಹೋರಾಟ ಮಾಡೋರಿಗೆ ಬೆಂಬಲಿಸಿ ಆಯ್ತಪ್ಪ ನಿಮಗೆ ಮೊದಲು ತಾಲೂಕು ಡಿಕ್ಲೇರ್ ಮಾಡ್ತೀವಿ ಅಂತ ಡಿಕ್ಲೇರ್ ಮಾಡಿದವರು. ಅವರಲ್ಲಿ ಸ್ವಜನ ಪಕ್ಷಪಾತ ಇಲ್ಲ. ತಮ್ಮದೇ ಊರ ಜಿಲ್ಲಾ ಆಗಲಿ ತಾಲೂಕಾಗಲಿ ಅನ್ನೋದು ಅವರಲ್ಲಿ ಭಾವನೆ ಇಲ್ಲ. ಪಕ್ಕದವರು ಮೊದಲು ಅವ್ರಿಗೆ ತೃಪ್ತಿಪಡಿಸಿ ಆಮೇಲೆ ಕೋಲಾರ ತಾಲೂಕು ಮಾಡ್ಕೊಳ್ಳೋಂತ ಅವ್ರು ವಿಚಾರ ಮಾಡಿ ಕೋಲಾರ ತಾಲೂಕು ಮಾಡ್ಕೊಂಡಿದ್ದಾರೆ. ಅಂಥ ನಿಷ್ಪಕ್ಷಪಾತ ಮನುಷ್ಯರದಾರ.
ಒಂದು ವೇಳೆ ಕೊಡದೇ ಇದ್ರೆ ಏನು ನಿಮ್ಮ ನಿಲುವು ಏನು?
ಕೊಡದೇ ಇದ್ದರೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಅಖಂಡ ನಾವು ಬಾ ಗಾಣಿಗ ಸಮಾಜ ಭಾರತೀಯ ಜನತಾ ಪಕ್ಷ ಹಿಂದೆ ಇದೆ. ಆದರೆ ನಮಗೆ ಇನ್ನಿಷ್ಟು ಇನ್ಸ್ ಇನ್ಸ್ಪಿರೇಷನ್ ಅಂದ್ರೆ ನಮಗೆ ಇನ್ನಿಷ್ಟು ಸ್ಫೂರ್ತಿ ಸಿಗ್ತದೆ. ಅವ್ರಿಗೆ ಟಿಕೆಟ್ ಕೊಡೋದ್ರಿಂದ ನಮ್ಗೆ ಸ್ಫೂರ್ತಿ ಸಿಗ್ತದೆ, ನಮ್ಮ ಹೆಲ್ಪ್ ಆಗ್ತದೆ.
ರಾಜ್ಯಾದ್ಯಂತ ಸಂಘಟನೆ ಮಾಡೋಕೆ ಹೆಲ್ಪ್ ಆಗತ್ತೆ.
ನಾವು ನಮ್ಮ ವಿರೋಧ ಪಕ್ಷವಾದ ಕಾಂಗ್ರೆಸ್ದವ್ರಿಗೆ ಉತ್ತರ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಹಾಂ, ನಾವು ಸೋತರೂ ಸಹಿತ ನಮ್ಮ ಎರಡು ಸೀಟ್ ಕೊಟ್ಟಿದ್ದು ನಮ್ಮ ಪಕ್ಷ ಕೊಡ್ತು. ಇವಾಗ ಮತ್ತೆ ಎಮ್ ಎಲ್ ಸಿ ಮಾಡಿದ್ರೆ ನಿಮಗೇನು ಕೊಟ್ಟರು ಕಾಂಗ್ರೆಸ್ದವ್ರು ಅಂತ ನಮ್ಗೆ ಕೇಳೋಕೆ ಹಕ್ಕದು. ಆವಾಗ ನಮ್ಮ ಸಮಾಜ ಇನ್ನಷ್ಟು ಜಾಗೃತ ಆಗ್ತದೆ.
ಲಕ್ಷ್ಮಣ ಸವದಿ ಅವ್ರನ್ನ ಆಲ್ರೆಡಿ ಕಾಂಗ್ರೆಸ್ನವರು ಹೈಜಾಕ್ ಮಾಡ್ಕೊಂಡಿದ್ದಾರೆ, ತಗೊಂಡು ತಗೊಂಡಿದ್ದಾರೆ.
ಲಕ್ಷ್ಮಣ ಸವದಿಯವರಿಗೆ ನಮ್ಮ ಲಕ್ಷ್ಮಣ ಸವದಿಯವರಿಗೆ
ಮಾಡ್ಕೊಂಡವ್ರಿಗೆ ಅನ್ಯಾಯ ಮಾಡ್ಯಾರಲ್ರಿ.
ಮಂತ್ರಿ ಕೊಡ್ಲಿಲ್ಲ
ನ
ಲಕ್ಷ್ಮಣ್ ಸವದಿಯಿಂದ ಇದೇ ಸಿದ್ದರಾಮಯ್ಯನವ್ರು ಹೇಳ್ತಾರ, ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ಲಕ್ಷ್ಮಣ್ ಸವದಿ ಬಂದಿರೋದ್ರಿಂದ ಮೂವತ್ತಾರು ಇಪ್ಪತ್ತಾರು ಹೆಚ್ಚಿಗೆ ಬಂದಾವ ಅಂತ ಹೇಳ್ತಾರೆ.
ಕೊಡ್ತೀನಿ ಅಂತ ಹೇಳ್ರಿ.
ಆದ್ರೆ ಇದ್ದ ಲಕ್ಷ್ಮಣ್ ಸವದಿಗೆ ಮಂತ್ರಿ ಕೊಡ್ಲಾರ್ದಂಗೆ ಅನ್ಯಾಯ ಮಾಡ್ಯಾರ.
ಮಂತ್ರಿ ಸ್ಥಾನ ಕೊಡ್ಲಿಲ್ಲ.
ಅದು ಕೆಲ್ಸಕ್ಕೆ ಬಾರ್ಲಾರ್ದ ಒಂದು ಯಾವ್ದೋ ಕೊಟ್ರೆ ಅಂದ್ರೆ ಅಂತ ಕೊಟ್ರೆ ಏನು ಕೆಲಸ ಇಲ್ಲ, ಬಗ್ಸಿಲ್ಲ.
ಹಾಂ ಹೆಸರಿ ಡಿ ಸಿ ಎಮ್ ಅಲ್ಲಿ ಯಾವುದು ಖಾತೆ ಯಾವುದೂ ಇಲ್ಲ, ಖಾತೆ ಇದೆ
ಹಾಂ, ಸುಳ್ಳ ಕಸ ಹೊಡೆದು ಕೊಂದಿರ್ಬೇಕು.
ಈ ಮುಂದೆ ಸಂಪುಟ ವಿಸ್ತರಣೆ ಆದರೆ ಅವರಿಗೆ
ನೀಲ್ ಖಾತೆ.
ಅಲ್ಲ, ಇದನ್ನೇ ಹೇಳ್ಯಾರ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆತ ನಿನ್ನಿಗೇನು ಇವತ್ತ ಇದನ್ನ ಅವ್ರು ಐದು ವರ್ಷ ತನಕ ಇದನ್ನೇ ಹೇಳ್ಕೊಂಡೋಕಾರ ಅವ್ರು ಐದು ವರ್ಷ ಉಳಿಯಂಗಿಲ್ಲ ಅಂತ ಹೇಳಕತ್ತಾರೆ. ಈಗ ನಡೆದೈತಿ ಲೋಕಸಭಾ ಚುನಾವಣೆ ಆಗಿಂದ. ಅದೇನು ಪರಮಾತ್ಮ ಯಾರ್ಯಾರಿಗೆ ಏನು ಬುದ್ಧಿ ಕೊಡ್ತಾನೆ ಕೊಡ್ತಾನೆ.
ಅಂದ್ರೆ ಒಂದ್ ವೇಳೆ ಸಂಪುಟ ವಿಸ್ತರಣೆ ಆದ್ರೆ ಲಕ್ಷ್ಮಣ ಸವದಿ ಅವ್ರಿಗೆ ಸಿಗ್ಬೇಕಂತೀರ ನೀವು ಟಿಕೆಟ್?
ಸಿಕ್ಕರು ಒಳ್ಳೇದೇ ಅಲ್ರಿ,
ಸಿಗ್ಲಿಲ್ಲ ನಮ್ಮ ಸಮಾಜದವ್ರು ಅವರು.
ಹಾಂ ಹಾಂ ಸಿಗ್ ಸಿಗ್ಬೇಕಂತ ಐತ್ರಿ.
ನಮ್ಮ ಸಮಾಜ ಒಳ್ಳೇದೇ ಅಲ್ರಿ.
ಮೊದಲೇ ನಾವು ಆಗ್ರಹ ಮಾಡ್ಯಾವ.
ರೈಟ್.